ಸಚಿವರೇ, ಕೃಷ್ಣ ಬೈರೇಗೌಡ್ರೆ, ನೀವೆಲ್ಲೆಲ್ಲೋ ಭೇಟಿ ಮಾಡ್ತಾ ಇದ್ದೀರಿ. ನಿಮ್ ಜಿಲ್ಲೆಗೆ ಬರ್ರಿ ಸ್ವಾಮಿ. ನಿಮ್ ತಂದೆಯವರು ಬಹಳ ಉತ್ತಮರು. ನಿಮ್ಮ ತಂದೆಯವರು ರೈತರ ಪರವಾಗಿದ್ದಾರೆ. ರೈತರ ಪರವಾಗಿದ್ದು ಅಧಿಕಾರಿಗಳ ಹತ್ರ ಕೂತ್ಕೊಂಡು ಅಲ್ಲೇನೆ ನ್ಯಾಯ ಕೊಡಿಸ್ತಾ ಇದ್ರು. ನೀವು ಬರೀ ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಬರೀ ಪ್ರಚಾರ ಮಾಡೋದಲ್ಲ, ರೈತರ ಕಷ್ಟ ಸುಖ ನೋಡ್ಬೇಕು. ನಿಮ್ಮನ್ನು ಭೇಟಿ ಮಾಡಕ್ ಬಂದಿದ್ವಿ. ರಾತ್ರಿ 4 ಗಂಟೆಗೆ ಮನೆಗಳಲ್ಲಿ ಎದ್ದು ರೈತರು ನಿಮ್ಮನ್ನು ಭೇಟಿ ಮಾಡಕ್ ಬಂದ್ರೆ 10 ನಿಮಿಷದಲ್ಲಿ ನೀವು ಮಾತಾಡಿ ಹೊರಟೋದ್ರಿ. ನಮಗೆ ಎಷ್ಟು ನಿರಾಶೆ ಆಯ್ತಂದ್ರೆ, ನಿಮ್ಮ ತಂದೆ ತರ ನೀವ್ ಇಲ್ವಲ್ಲ ಅಂತ ನಮ್ಗೆ ಬಹಳ ಬೇಜಾರಾಯ್ತು ಸ್ವಾಮಿ. ಈಗಾಗಲೇ ಕೋಲಾರ ತಾಲೂಕು ಉತ್ತೂರು ಹೋಬಳಿ ಶಿಳಂಗೆರೆ, ಅರಟಿ, ಮಲ್ಲಂಡಳ್ಳಿ, ಅರಲಕುಂಟೆ, ಕೋಟಿಗಾನಹಳ್ಳಿ, ಅಬ್ಬಣಿ ಗ್ರಾಮಗಳ ಎಲ್ಲ ಹಿಡುವಳಿ ಜಮೀನುಗಳನ್ನ ಏನು ಅರಣ್ಯ ಇಲಾಖೆಯವರು 1931ರ ನೋಟಿಫಿಕೇಶನ್ ಅನ್ನೋ ಒಂದು ಹೆಸರಿನಲ್ಲಿ ಒಂದೇ ಒಂದು ಹಾಳೆಯನ್ನು ಎತ್ಕೊಂಡ್ ಬಂದು, ಇದು ಸುಪ್ರೀಂ ಕೋರ್ಟ್ ಆದೇಶ, ಇದು ಸೆಂಟ್ರಲ್ ಗವರ್ಮೆಂಟ್ ಆದೇಶ, ಈ ಆದೇಶದಂತೆ ಈ ಜಮೀನೆಲ್ಲ ನಮ್ಮದೇ ಅಂತೇಳಿ ರೈತರು ಬೆಳೆದಿರ್ತಕ್ಕಂಥ ಮಾವಿನ ಗಿಡಗಳನ್ನ, ರೈತರ ಜಮೀನುಗಳಲ್ಲಿರ್ತಕ್ಕಂಥ ಬೆಳೆಗಳನ್ನ, ಅಲ್ಲಿರ್ತಕ್ಕಂಥ ನೀರಾವರಿಗಳನ್ನ, ಅಲ್ಲಿರ್ತಕ್ಕಂಥ ಬೆಲೆ ಬಾಳುವಂತ ಕಾಂಪೌಂಡು ಎಲ್ಲ ಇರ್ತಕ್ಕಂಥ ವಸ್ತುಗಳನ್ನ ನಾಶಪಡಿಸ್ಬಿಟ್ರು. ಇದನ್ನ ಅಲ್ಲಿರ್ತಕ್ಕಂಥ ರೈತರು ಭಯಭೀತರಾದ್ರು. ಕಾರಣ ಏನಪ್ಪಾ ಅಂದ್ರೆ, ಪೊಲೀಸ್ ಇಲಾಖೆಯು ಸಹ ಅರಣ್ಯ ಇಲಾಖೆಯವರ ಕೈ ಜೋಡಿಸಿ ಅವರ ಒಂದು ಮಾತಿಗೆ ಮರುಳಾಗಿ ಇವರು ಅವರ ಬೆನ್ನೆಲುಬಾಗಿ ಬಂದಿದ್ದಕ್ಕೋಸ್ಕರ ರೈತರು ಭಯಭೀತರಾಗಿ ಅವರು ಹೇಳಿದಂತ ಎಲ್ಲಾ ಪತ್ರಗಳಿಗೂ ಸರಿ ಇರಬಹುದೇನೋ ಅಂತೇಳಿ ಸುಮ್ಮನಾದ್ರು. ಆದ್ರೆ ನಿಜವಾಗಲೂ ಅದನ್ನ ಪರೀಕ್ಷೆ ಮಾಡಿದಾಗ ಅವರ ನೋಟಿಫಿಕೇಶನ್ 131, ಆ ನೋಟಿಫಿಕೇಶನ್ಗೆ ಕಿರು ಅರಣ್ಯ ಅಥವಾ ಮೈನರ್ ಫಾರೆಸ್ಟ್ ಅಂತ ಐತೆ. ಅದು DC control 3 ವರ್ಷ ಮತ್ತು 5 ವರ್ಷಗಳಿಗೆ ಸೀಮಿತವಾಗಿರ್ತಕ್ಕಂಥ ಒಂದು ಆದೇಶವನ್ನ ನಮ್ಮ ರೈತರನ್ನ ಯಾಮಾರಿಸಿ, ಪೊಲೀಸರವರನ್ನ ಯಾಮಾರಿಸಿ ಇಡೀ ಜಮೀನುಗಳನ್ನ ಒಡೆದಾಕಿದ್ರು. ಇವತ್ತು ಅವರು ಯಾಮಾರಿಸಿದಂತ ಎಲ್ಲವನ್ನ ಇಡೀ ಶಿಳಿಂಗಿರಿಯಿಂದ ಹಿಡಿದು ಅಬ್ಬಿಣಿಯವರ್ಗೆ ಇರ್ತಕ್ಕಂಥ ರೈತರು, ಶ್ರೀನಿವಾಸಪುರದಲ್ಲಿರ್ತಕ್ಕಂಥ ರೈತರು, ಮುಳಬಾಗಿಲಲ್ಲಿರ್ತಕ್ಕಂಥ ರೈತರು, ಒಟ್ಟಾರೆ ಎಲ್ಲಾ ರೈತರು ಇವರ ಬಂಡವಾಳವನ್ನ ಪರೀಕ್ಷೆ ಮಾಡಿದಾಗ ಇವರೆಲ್ಲರನ್ನ ಯಾಮಾರಿಸಿ ಇವರು ಯಾವುದೋ ಒಂದು ಅನುದಾನಗಳಿಗೆ ಕಟ್ಟು ಬಿದ್ದು ಆ ಅನುದಾನಗಳನ್ನ ಮಾಡ್ಕೊಳ್ಳೋದಕ್ಕೋಸ್ಕರ, ಆ ದುಡ್ಡು ತಿನ್ನೋದಕ್ಕೋಸ್ಕರ ಅವರಿಗೆ ಎಲ್ಲಿ ಜಾಗ ಇಲ್ಲ ಅನ್ನೋ ಒಂದು ಕನ್ಫರ್ಮೇಶನ್ ಮಾಡಿಕೊಂಡು ಇವತ್ತು ಏನು ಮೈನರ್ ಫಾರೆಸ್ಟ್ ಅಂತ ಹೆಸರು ಹೇಳ್ಕೊಂಡು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಿಡುವಳಿ ಜಮೀನುಗಳು, ಸರ್ಕಾರಿ ಗೋಮಾಳ ಜಮೀನುಗಳು, ಇಂಥ ಜಮೀನುಗಳನ್ನ ಇವರು ಸರ್ವನಾಶ ಮಾಡಿಬಿಟ್ರು. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲೆಗಳನ್ನು ಇವತ್ತು ರೈತರ ಹತ್ರ ಇದೆ. ಇವತ್ತು ರೈತರು ಎಲ್ಲರೂ ಎಚ್ಚೆತ್ಕೊಂಡಿದ್ದಾರೆ, ಹೋರಾಟಕ್ಕೆ ಸನ್ನದ್ಧರಾಗಿದ್ದಾರೆ. ಇವತ್ತು ಅರಣ್ಯ ಇಲಾಖೆಯವರು ಮತ್ತೊಂದು ಕೆಲಸ ಏನ್ ಮಾಡಿದ್ರು ಅಂದ್ರೆ, ಜಂಟಿ ಸರ್ವೆ ಹೆಸರಿನಲ್ಲಿ ಈ ಕಡೆ ಕಂದಾಯ ಇಲಾಖೆಯವ್ರನ್ನು ಯಾಮಾರಿಸಿ, ADLR, DDLR, ಆ ಸರ್ವೇಯರ್ನ ಅವ್ರನ್ನೂ ಯಾಮಾರಿಸಿ ಒಂದು ನಕ್ಷೆಯನ್ನ ತಯಾರಿಸ್ಕೊಂಡ್ರು. ಆ ನಕ್ಷೆ ಅದು ಡೂಪ್ಲಿಕೇಟ್ ಅಂತ ಕನ್ಫರ್ಮೇಶನ್ ಆಯ್ತು. ಎಗೇನು ನಮ್ಮ ಸೆಪ್ಟೆಂಬರ್ನಲ್ಲಿ ನಮ್ಮ ಏನು ಈ ಸರ್ವೆ ನಮ್ಮ ತಹಸೀಲ್ದಾರ್ ಇದ್ದಾರೋ ಪುನಃ ಒಂದು ಜಂಟಿ ಸರ್ವೆ ಮಾಡಿ ಅಂತೇಳಿ ಕಂದಾಯ ಇಲಾಖೆಯ ದಾಖಲೆಗಳನ್ನ ಪರಿಶೀಲಿಸಿ ಜಂಟಿ ಸರ್ವೆ ಮಾಡಿ ಅಂತೇಳಿ ಪುನಃ ಒಂದು ಆದೇಶ ಮಾಡಿದ್ರು. ಸರಿ, ಅದೇ ಪ್ರಕಾರ ADLR, surveyor, ಅರಣ್ಯ ಇಲಾಖೆಯ RFO, forest department ಅವರು ಎಲ್ಲರೂ ಸೇರಿ ರೈತರನ್ನು ಒಳಗೊಂಡಂತೆ ಜಂಟಿ ಸರ್ವೆ ಮಾಡಿದ್ರು. ಜಂಟಿ ಸರ್ವೆ ಮಾಡಿದಾಗ ಅವರ ನೋಟಿಫಿಕೇಶನ್ ಏನು ಮೈನರ್ ಫಾರೆಸ್ಟ್ ನೋಟಿಫಿಕೇಶನ್ ಅಲ್ಲದೆ ಸೆಟಲ್ಮೆಂಟ್ ಕಾಪಿ ಪ್ರಕಾರ 1941ರಲ್ಲಿ ಅವ್ರು ಹೇಳ್ತಾ ಇದ್ರು 690 ಎಕರೆ ಐತೆ ಅಂತ. ಇವತ್ತು 690 ಎಕರೆ ಇಲ್ಲ ಆ ಜಾಗದಲ್ಲಿ. 409 ಎಕರೆಗೆ ಆಗಿನ ಕಾಲದ ರೆವಿನ್ಯೂ ಆಫೀಸರ್ಸು, ಫಾರೆಸ್ಟ್ ಕನ್ಸರ್ವೇಟರ್ ಆಫೀಸರ್ಗಳು ಮೈಸೂರು ಮಹಾರಾಜರ ಕಾಲದಲ್ಲಿಯೇ ಒಂದು ಆಯ್ತು. ಆ ಸೆಟಲ್ಮೆಂಟ್ ಕಾಪಿಯನ್ನ ಎತ್ಕೊಂಡೋಗಿ ಕೊಟ್ಟು ಇದ್ರ ಪ್ರಕಾರ ನೀವು ಸರ್ವೆ ಮಾಡಿ ಅಂತೇಳಿ ಇಡೀ ರೈತರು ಒಂದು ಹೋರಾಟದ ಫಲವಾಗಿ ಇವತ್ತೇನಾಯ್ತು, ಒಂದು ಜಂಟಿ ಸರ್ವೆ ಆಯ್ತು. ಈ ಜಂಟಿ ಸರ್ವೆ ಆದ್ಮೇಲೆ ಯಾವುದೇ ಶಿಳಿಂಗಿರಿಯಿಂದ ಹಿಡಿದು ಅಬ್ಬಣಿವರೆಗೂ ಒಬ್ಬರ ಜಮೀನುಗಳು ಹೋಗೋದಿಲ್ಲ.
ಅವರೇನೆ ಸುಮಾರು ಒಂದು 100-150 ಎಕರೆ ಎನ್ಕ್ರೋಚ್ಮೆಂಟ್ ಅಲ್ಲಿ ಇದ್ದಾರೆ. ಅಂದ್ರೆ ಒತ್ತುವರಿದಾರರು ರೈತರಲ್ಲ, ಒತ್ತುವರಿದಾರರು ಯಾರಾಗಿದ್ದಾರೆ ಅಂದ್ರೆ ಅರಣ್ಯ ಇಲಾಖೆಯವರೇ ಆಗಿದ್ದಾರೆ. ಅರಣ್ಯ ಇಲಾಖೆಯವರು ಒತ್ತುವರಿದಾರರಾಗಿದ್ದಾರೆ, ಗುಣಿಗಳನ್ನ ತೋಡಿದ್ದಾರೆ, ಜೆಸಿಬಿಗಳಲ್ಲಿ ರೈತರ ಭೂಮಿಗಳಲ್ಲಿ ಎಲ್ಲ ಸರ್ವನಾಶ ಮಾಡಿದ್ದಾರೆ, ಧ್ವಂಸ ಮಾಡಿದ್ದಾರೆ. ಇವತ್ತು ಅದನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಏನಾದ್ರೂ ಮಾಡಿ ನಾವು ಅದೇ ನೋಟಿಫಿಕೇಶನ್ ಅದಕ್ಕೋಸ್ಕರನೇ ಏನು ಮೈನರ್ ಫಾರೆಸ್ಟ್ ನೋಟಿಫಿಕೇಶನ್ಗೆನೆ ಕಟ್ಟು ಬಿದ್ದು ಇವತ್ತು ಆ ಅಧಿಕಾರಿಗಳು ಕಂದಾಯ ಇಲಾಖೆಯವರ ಮೇಲೆ ಒತ್ತಡ ತಂದು ಯಾವುದೇ ಕಾರಣಕ್ಕೆ ಜಂಟಿ ಸರ್ವೆ ಆಗಿರೋದನ್ನ ಬಿಡುಗಡೆ ಮಾಡಬೇಡಿ ಅಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ಹೇಳ್ತಾ ಇದ್ರು ಎಲ್ರು, ಜಂಟಿ ಸರ್ವೆ ಆಗೋದ್ರೆ ಫಾರೆಸ್ಟ್ ಜಮೀನು ಫಾರೆಸ್ಟ್ಗೆ, ರೈತರ ಜಮೀನು ರೈತರಿಗೆ. ಕೋಲಾರ ಉಸ್ತುವಾರಿ ಸಚಿವರು ಹೇಳಿದ್ರು ಯಾವುದೇ ಒಂದು ಇಂಚು ನಾವು ಬಿಡೋದಿಲ್ಲ ಅಂತ. ಇವತ್ತು ಜಂಟಿ ಸರ್ವೆ ಆಗಿದೆ. ಜಂಟಿ ಸರ್ವೆ ಆಗಿದ್ರೆ ನಕ್ಷೆ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಇವತ್ತು ಜಂಟಿ ಸರ್ವೆ ನಕ್ಷೆಯನ್ನು ಇವತ್ತು ಬಿಡುಗಡೆ ಮಾಡಬೇಕು. ಈ ಜಂಟಿ ಸರ್ವೆ ನಕ್ಷೆ ಬಿಡುಗಡೆ ಮಾಡೋವರೆಗೂ ನಮ್ಮ ರೈತರು ಅನಿರ್ದಿಷ್ಟ ಕಾಲ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ. ಯಾಕಂದ್ರೆ ಫಾರೆಸ್ಟ್ ಜಮೀನು ನಮ್ಗೆ ಬೇಕಾಗಿಲ್ಲ. ಅರಣ್ಯ ಅನ್ನೋದು ನಮಗೂ ಅಭಿಮಾನ ಇದೆ. ಅರಣ್ಯವನ್ನ ರಕ್ಷಣೆ ಮಾಡೋದು, ಅರಣ್ಯ ಇರ್ಬೇಕು ಅಂದ್ರೆ ಏನಕ್ಕೋಸ್ಕರ ಇರ್ಬೇಕಂದ್ರೆ ಅಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಹುಳು ಉಪ್ಪಟೆಗಳಿಗೆ ಮತ್ತು ಮನುಷ್ಯನಿಗೆ ಒಳ್ಳೆ ಗಾಳಿಗೋಸ್ಕರ ಅರಣ್ಯ ಬೇಕು. ಆದ್ರೆ ಇವ್ರು ಬೆಳೆದಿರ್ತಕ್ಕಂಥ ಅರಣ್ಯ ಏನಂದ್ರೆ ಬರೀ ಯೂಕ್ಲಿಟಿಸ್ ಗಿಡಗಳು. ಈ ಯೂಕ್ಲಿಟಿಸ್ ಗಿಡಗಳಲ್ಲಿ ಒಂದು ಪ್ರಾಣಿ ಕೂತ್ಕೊಳ್ಳಕ್ಕಾಗಲ್ಲ, ಒಂದು ಪಕ್ಷಿ ಕೂತ್ಕೊಳ್ಳಕ್ಕಾಗಲ್ಲ, ಒಂದು ಯಾವುದೇ ಒಂದು ಹುಳು ಉಪ್ಪಟೆನೂ ಅದ್ರ ಜಾಗದಲ್ಲಿ ಇರಕ್ಕಾಗಲ್ಲ. ಒಟ್ಟಾರೆಯಾಗಿ ಅದು ನೀರಾವರಿಗೆ ಅನಾನುಕೂಲವಾಗಿರ್ತಕ್ಕಂತ ಒಂದು ಸಸಿಗಳನ್ನ ಇವರು ಬೆಳೆಸಿದ್ದಾರೆ ನೀಲಗಿರಿ. ಇಡೀ ರೈತರಿಗೆ ಸರ್ಕಾರ ಹೇಳುತ್ತೆ ನೀಲಗಿರಿನ ತೆಗೀರಿ, ನೀಲಗಿರಿನ ತೆಗೀರಿ ಅಂದ್ರೆ, ಆದ್ರೆ ರೈತರು ಮಾತ್ರ ನೀಲಗಿರಿನ ತೆಗಿತಾ ಇದ್ದಾರೆ, ಅರಣ್ಯ ಇಲಾಖೆಯವರು ನೀಲಗಿರಿನ ತೆಗಿತಾ ಇಲ್ಲ. ಯಾಕಪ್ಪ ತೆಗಿತಾ ಇಲ್ಲ ಅಂದ್ರೆ ಅದು ಅವ್ರಿಗೆ ಬಂಡವಾಳ, ಅದನ್ನ ಮರಗಳನ್ನ ಕೊಯ್ಕೊಂಡು ವ್ಯಾಪಾರ ಮಾಡ್ಕೊಳ್ತಾ ಇದ್ದಾರೆ, ಅದಕ್ಕೋಸ್ಕರ ಅದನ್ನ ಇಟ್ಟಿದ್ದಾರೆ. ಇಂಥ ನೀಲಗಿರಿ ಮರಗಳು ಇಟ್ಕೊಂಡಿರ್ತಕ್ಕಂಥ ಜಾಗನೂ ನಮಗ್ ಬೇಡ. ಯಾಕಂದ್ರೆ ಅವ್ರದ್ದು ನೀಲಗಿರಿ ಮರಗಳು ಇಟ್ಕೊಂಡ್ರೆ ಆ ಜಾಗನೂ ನಮ್ಗ್ ಬೇಡ. ನಮ್ಮ ಜಾಗ ನಮ್ಮ ಹಿಡುವಳಿ ಜಮೀನುಗಳು ಬೇಕು. ನಮ್ಮ ಹಿಡುವಳಿ ಜಮೀನುಗಳನ್ನ ಕೊಟ್ಟಿರೋದು ಕಂದಾಯ ಇಲಾಖೆ, ಸರ್ಕಾರ ಕೊಟ್ಟಿರೋದು, ಮಹಾರಾಜರು ಕೊಟ್ಟಿರೋದು, ಜಿಲ್ಲಾಧಿಕಾರಿಗಳು ಕೊಟ್ಟಿರೋದು. ಜಿಲ್ಲಾಧಿಕಾರಿಗಳು ಕಂದಾಯ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಜಮೀನಲ್ಲಿ ಅರಣ್ಯ ಇಲಾಖೆಯವ್ರ ಕೆಲಸ ಏನು? ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬ್ರೆ, ನಿಮ್ಮನ್ನೊಂದು ಮನವಿ ಮಾಡ್ಕೊಳ್ತೀನಿ. ಕಂದಾಯ ಇಲಾಖೆಗೆ ಕೃಷ್ಣ ಬೈರೇಗೌಡರು ಇದ್ದಾರೆ. ಕೃಷ್ಣ ಬೈರೇಗೌಡರು ಏನು ಕಳ್ಳೆಕಾಯಿ ತಿಂತಾ ಇದಾರಾ?
ನಿಮ್ಮ ಜಮೀನುಗಳೊಳಕ್ ಬಂದು ನಿಮ್ಮ ಜಮೀನುಗಳನ್ನ ಆಕ್ರಮಿಸ್ಕೊಳ್ತಾ ಇದಾರಲ್ಲ ಇವರು, ಏನು ಅರಣ್ಯ ಇಲಾಖೆಯವರು, ನೀವೇನಪ್ಪ ಮಾಡ್ತಾ ಇದ್ರಿ ಸ್ವಾಮಿ? ನೀವೆಲ್ಲ ಕೊಟ್ಟಿರೋದು ನಿಮ್ಮ ತಂದೆಯವ್ರ ಕಾಲದಲ್ಲಿ ಕೊಟ್ಟಿರೋದು, ಅವ್ರು ನಿಮ್ ತಾತನವ್ರ ಕಾಲದಲ್ಲಿ ಕೊಟ್ಟಿರೋದು, ನೀವ್ಯಾರು ಹುಟ್ಟದಿದ್ದಕ್ಕೆ ಮೊದಲು ಮಹಾರಾಜರು ಕೊಟ್ಟಿರೋದು, ಮಹಾರಾಜರು ಕೊಟ್ಟಿರ್ತಕ್ಕಂತ ಜಮೀನು. ಈ ಜಮೀನುಗಳು ಯಾಕಪ್ಪ ಕೊಟ್ಟಿದ್ದಾರೆ ಅಂದ್ರೆ, ಬಡವರು ಏನೋ ಬೆಳೆ ಬೆಳ್ಕೊಳ್ಳಿ, ಆಹಾರ ತಿನ್ನಿ, ಅದರಿಂದ ಜೀವನೋಪಾಯಕ್ಕಾಗುತ್ತೆ ಅಂತ. ಸ್ವತಂತ್ರ ಪೂರ್ವದಲ್ಲಿ 1920ರಲ್ಲಿ ಕೊಟ್ಟಿರೋ ಜಮೀನುಗಳು ಇವೆಲ್ಲಾನು. 1920ರಲ್ಲಿ ಕೊಟ್ಟಿರ್ತಕ್ಕಂತ ಜಮೀನುಗಳಿಗೆ ನಿಮ್ಮದೇನು ಕೆಲಸ? ನೀವು ನಿಮಗೇನಾದ್ರೂ ಅಲ್ಲಿ ಅರಣ್ಯ ಅಂತಿದ್ಯಾ? ಎಲ್ಲ ಗೋಮಾಳ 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 ಅಂತಿದೆ. ಅರಣ್ಯ ಅಂತ ಇದ್ರೆ ಇವತ್ತೇ ನಾವು ಬಿಟ್ಟು ಕೊಟ್ಬಿಡ್ತೀರಿ. ಗೋಮಾಳ ಅಂತಿದ್ರೆ ಗೋಮಾಳದೊಳಗೆ ನಿಮ್ದೇನ್ ಕೆಲಸ? ಸಚಿವರೇ, ಕೃಷ್ಣ ಬೈರೇಗೌಡ್ರೆ, ನೀವೆಲ್ಲೆಲ್ಲೋ ಭೇಟಿ ಮಾಡ್ತಾ ಇದ್ದೀರಿ. ನಿಮ್ ಜಿಲ್ಲೆಗೆ ಬರ್ರಿ ಸ್ವಾಮಿ. ನಿಮ್ ತಂದೆಯವರು ಬಹಳ ಉತ್ತಮರು, ನಿಮ್ಮ ತಂದೆಯವರು ರೈತರ ಪರವಾಗಿದ್ದಾರೆ. ರೈತರ ಪರವಾಗಿದ್ದು ಅಧಿಕಾರಿಗಳ ಹತ್ರ ಕೂತ್ಕೊಂಡು ಅಲ್ಲೇನೆ ನ್ಯಾಯ ಕೊಡಿಸ್ತಾ ಇದ್ರು. ನೀವು ಬರೀ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ಬರೀ ಪ್ರಚಾರ ಮಾಡೋದಲ್ಲ, ರೈತರ ಕಷ್ಟ ಸುಖ ನೋಡ್ಬೇಕು. ನಿಮ್ಮನ್ನು ಭೇಟಿ ಮಾಡಕ್ ಬಂದಿದ್ವಿ. ರಾತ್ರಿ 4 ಗಂಟೆಗೆ ಮನೆಗಳಲ್ಲಿ ಎದ್ದು ರೈತರು ನಿಮ್ಮನ್ನು ಭೇಟಿ ಮಾಡಕ್ ಬಂದ್ರೆ 10 ನಿಮಿಷದಲ್ಲಿ ನೀವು ಮಾತಾಡಿ ಹೊರಟೋದ್ರಿ. ನಮಗೆ ಎಷ್ಟು ನಿರಾಶೆ ಆಯ್ತಂದ್ರೆ, ನಿಮ್ಮ ತಂದೆ ತರ ನೀವ್ ಇಲ್ವಲ್ಲ ಅಂತ ನಮ್ಗೆ ಬಹಳ ಬೇಜಾರಾಯ್ತು ಸ್ವಾಮಿ. ಈಗ್ಲಾದ್ರೂ ಕೋಲಾರ ಜಿಲ್ಲೆಗೆ ಬನ್ನಿ, ಅರಣ್ಯವನ್ನ ನೋಡಿ. ಅದು ಅರಣ್ಯನ, ಇದು ಹಿಡುವಳಿ ಜಮೀನ, ನಿಮ್ಮದು ಅದು ಜಮೀನು. ನಿಮ್ಮ ಜಮೀನಲ್ಲಿ ಅರಣ್ಯ ಇಲಾಖೆಯವ್ರ ಕೆಲಸ ಏನು? ನೀವ್ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಹಾಗಾದ್ರೆ ನೀವು ಅವ್ರ ಜೊತೆಯಲ್ಲಿ ಹೊಂದಾಣಿಕೆ ಏನಾದ್ರು ಆಗಿದ್ದೀರಾ? ರೈತರ ಜಮೀನುಗಳನ್ನ 3 ಎಕರೆ 3 ಎಕರೆ ಜಮೀನುಗಳನ್ನ ಯಾರು ಹೊಡಿಬಾರ್ದು, ಒಕ್ಕಲೆಬ್ಬಿಸಬಾರ್ದು. ಏನ್ ಬರೀ ಪೇಪರ್ಗೋಸ್ಕರ ನೀವು ಮಾಡಿರೋದು, ಅಡ್ವರ್ಟೈಸ್ಗೋಸ್ಕರ ನೀವು ಮಾಡಿರೋದು, ಬರೀ ಪ್ರಚಾರಕ್ಕೋಸ್ಕರ ಮಾಡಿರೋದು? ಸರ್ಕಾರದವ್ರು ನೀವು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಒಳ್ಳೊಳ್ಳೆ ಕೆಲಸಗಳನ್ನ. ನಾವು ರೈತರ ಪರವಾಗಿದ್ದೀವಿ, ಜನಗಳ ಪರವಾಗಿದ್ದೀರಿ, ಜನಪರ ಕಾರ್ಯ ಆಗಲ್ಲ ಅಂದ್ರೆ ನಾವು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಮಾಡ್ತಾ ಇದ್ದೀರಿ. ಒಂದ್ ಕಡೆ ರೈತರಿಗೆ ತೊಂದರೆ ಕೊಡ್ತಾ ಇದ್ದೀರಿ. ರೈತರನ್ನು ಎದುರಾಕೊಂಡಿರ್ತಕ್ಕಂಥ ಯಾವುದೇ ಸರ್ಕಾರಗಳು ಉಳಿದಿಲ್ಲ, ಸರ್ಕಾರಗಳು ಯಾವುದು ಉಳಿದಿಲ್ಲ. ನಿಮ್ಮ ಜನಪರ ಕೆಲಸಗಳೆಲ್ಲಾನು ನೀರಿನಲ್ಲಿ ಹೋಮ ಹೋದಂಗೆ ಹೋಗ್ಬಿಡ್ತದೆ. ಇಡೀ ರಾಜ್ಯದಲ್ಲಿ ರೈತರು ಭುಗಿಲೆದ್ದು ಹೇಳ್ತಾ ಇದ್ದಾರೆ. ಸಣ್ಣದಾಗಿ ಎದ್ದ ಸಮಯದಲ್ಲೇನೆ ತಾವು ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ನಿಮ್ ಮೇಲೆ ಬಹಳ ಗೌರವ ಇದೆ ಜನಗಳಿಗೆ. ಒಂದ್ ಕಡೆ ಹೇಳ್ತಾರೆ DCM minister, ಏ ಯಾರನ್ನೂ ರೈತರು ಒಗ್ಲೇಪಿಸ್ಬೇಡ್ರಿ ಅಂತಾರೆ. ಕೋಲಾರಲ್ಲಿ ಬನ್ನಿ ಸ್ವಾಮಿ, ಇವತ್ತು JCBಗಳು ಎತ್ಕೊಂಡು ಹೋಗ್ತಾ ಇದ್ದಾರೆ. ಅರಣ್ಯ ಇಲಾಖೆಯವರು JCBಗಳು ಎತ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ, ನಿಮ್ಮ ಸರ್ಕಾರಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಇಂಥ ಅಧಿಕಾರಿಗಳನ್ನ ನೀವು ಇನ್ನೂ ಇಟ್ಕೊಂಡಿದ್ದೀರಲ್ಲ, ಸಸ್ಪೆಂಡ್ ಯಾಕೆ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ? ನಿಮ್ಗೇನೋ ಪ್ರೂಫ್ ಬೇಕಾ? ಬನ್ನಿ. ಇವತ್ತು ಮುಳಬಾಗಿಲಲ್ಲಿ, ಶ್ರೀನಿವಾಸಪುರದಲ್ಲಿ ಎಲ್ಲ ಕಡೆನೂ ಈ ತರ ಗಲಾಟೆ ಮಾಡ್ತಾ ಇದ್ದಾರೆ. ರೈತರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ ಸ್ವಾಮಿ. ನಮ್ಮದು ಹಿಡುವಳಿ ಜಮೀನು, ನಮ್ಮ ಜಮೀನು ಅವ್ರು ಲಗ್ಗೆ ಇಡ್ತಾವ್ರೆ, ಅವ್ರ ಮೇಲೆ ಯಾಕೆ ಕೇಸ್ ಹಾಕ್ತಾ ಇಲ್ಲ?
ಅವ್ರ ಮೇಲೆ ಯಾಕೆ ಕೇಸ್ ಹಾಕ್ತಾ ಇಲ್ಲ? ಪೊಲೀಸ್ ಇಲಾಖೆಗೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೆ ಅರಣ್ಯ ಇಲಾಖೆಯವರಿಗೆ ಸಪೋರ್ಟ್ ಮಾಡಬೇಡಿ ಅಂತ. ಆದ್ರೆ ಇದೇ ಪೊಲೀಸ್ ಇಲಾಖೆಯವರು ನೀವ್ಯಾಕೆ ರೈತರ ಮೇಲೆ ಕೇಸ್ ಹಾಕ್ತಾ ಇದ್ದೀರಿ? ಹಂಗಾದ್ರೆ ಉಸ್ತುವಾರಿ ಮಂತ್ರಿಗಳು ಹೇಳಿದ್ದು ಸುಳ್ಳೇನಾ? ಹಂಗಾದ್ರೆ ಉಸ್ತುವಾರಿ ಮಂತ್ರಿಗಳು ಮರ್ಯಾದೆ ಇಲ್ವಾ? ಹಾಗಾದ್ರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾರೇ ನಿಮ್ಗೆ ಹೇಳಿದ್ರು ಏನು ಪ್ರಯೋಜನ ಇಲ್ವಾ? ಯಾಕೆ ಸ್ವಾಮಿ, ನಮ್ಮ ಗ್ರಾಮಾಂತರ ಪೊಲೀಸು ಸಬ್ ಇನ್ಸ್ಪೆಕ್ಟ್ರು ಏನ್ ಮಾಡ್ತಾ ಇದ್ದೀರಿ? ನಿಮ್ಗೇನ್ ಕೇಳಿಸ್ಲಿಲ್ವಾ? ಕಿವಿ ಕೇಳಿಸ್ಲಿಲ್ವಾ ನಿಮ್ಗೆ? ಕೇಸ್ ಹಾಕ್ಬೇಡಿ ಅಂತ ಹೇಳಿದ್ರೆ ನಮ್ಮ ಮೇಲೆ ಕೇಸ್ ಹಾಕಿದ್ರಿ, ನಾವೇನ ಅವ್ರ ಜಮೀನೊಳಕ್ ಹೋಗಿದ್ದೀರಾ? ನೀವ್ ಹೇಳ್ತಾ ಇದ್ದೀರಿ, ಹೇಗೆ ಹೇಳ್ತಾ ಇದ್ದೀರಿ? ಜಂಟಿ ಸರ್ವೆ ಆಗ್ಲಿ, ಜಂಟಿ ಸರ್ವೆ, ಜಂಟಿ ಸರ್ವೆ ಯಾವತ್ತೋ ಮುಗ್ದೋಗಿದೆ, ಜಂಟಿ ಸರ್ವೆ ಮುಗ್ದೋಗಿದೆ. ಆದ್ರೆ ರೈತರು ಕೊಡೋದಕ್ಕೆ ರೆಡಿ ಇಲ್ಲ. ಯಾಕೆ ಕೊಡಕ್ ರೆಡಿ ಇಲ್ಲ ಅಂದ್ರೆ ಅಲ್ಲಿ ರೈತರ ಭೂಮಿಗಳು ರೈತರ ಭೂಮಿಗಳು ರೈತರ ಭೂಮಿ ಆಗೋಗಿದೆ. ಇದೇ ಏನಾದ್ರೂ ಫಾರೆಸ್ಟ್ ಏನಾದ್ರು ಆಗೋಗಿದ್ರೆ ಇಷ್ಟೊತ್ತಿಗೆ ಯಾವಾಗೋ ಕೊಟ್ಬಿಡ್ತಾ ಇದ್ರಿ. ಆದ್ರೆ ನೀವೆಲ್ಲೋ ಒಂದ್ ಕಡೆ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ದಯವಿಟ್ಟು ಇವತ್ತು ಹೇಳ್ತಾ ಇದ್ದೀನಿ, ನೀವು ಬನ್ನಿ, ಬಂದು ಇವತ್ತು ನಕಾಶೆ ನೋಡಿ, ನಕಾಶೆಯನ್ನ ನೋಡಿ ಇವತ್ತು ರೈತರಿಗೆ ನಕಾಶೆ ಕೊಡೋವರೆಗೂ ಇಲ್ಲಿರ್ತಕ್ಕಂಥವ್ರು ಯಾರು ಎದ್ದೇಳೋದಿಲ್ಲ, ಇಲ್ಲಿರ್ತಕ್ಕಂಥ ರೈತರು ಯಾರು ಎದ್ದೇಳೋದಿಲ್ಲ. ಇದು ಜಂಟಿ ಸರ್ವೆ ಅನ್ನೋ ಒಂದೇ ಒಂದು ನೆಪವನ್ನ ಇದುವರೆಗೂ ಒಂದು ಕಡೆ ಮಂತ್ರಿಗಳು, ಒಂದು ಕಡೆ ಜನಪ್ರತಿನಿಧಿಗಳು, ಒಂದು ಕಡೆ ಅಧಿಕಾರಿಗಳು, ಒಂದು ಕಡೆ ಪೊಲೀಸ್ ಇಲಾಖೆ, ಒಂದು ಕಡೆ ಮಾಧ್ಯಮದವರು ಸಹ ಹೇಳಿದ್ರು, ಜಂಟಿ ಸರ್ವೆ ಆಗಲಿ, ರೈತರದ್ದು ಯಾವ್ದು ಭೂಮಿ, ಅರಣ್ಯದವ್ರದ್ದು ಯಾವ್ದು ಭೂಮಿ ಅಂತ ಕೊಡಿ, ತೋರಿಸಿ, ಬಹಿರಂಗ ಪಡಿಸಿ. ಬಹಿರಂಗ ಪಡಿಸಿದ್ರೆ ಮಾತ್ರ ಇದು ರೈತರ ಭೂಮಿನ ಅಥವಾ ಅರಣ್ಯ ಇಲಾಖೆಯವರ. ರೈತರ ಭೂಮಿ ಆಗಿದ್ರೆ ಅರಣ್ಯ ಇಲಾಖೆಯವರು ಏನಾದ್ರು ದೌರ್ಜನ್ಯ ಮಾಡಿ ನಮ್ಮ ಜಮೀನುಗಳನ್ನ ನಾಶ ಮಾಡಿರೋದು ನಿಮಗೆ ಪ್ರೂಫ್ ಆದ್ರೆ ಈಗಲೇ ಅವ್ರ ಮೇಲೆ FIR ಮಾಡಿ, ಅವ್ರನ್ನ ಸಸ್ಪೆಂಡ್ ಮಾಡಿ, ಇಡೀ ರೈತರಿಗಾಗಿರ್ತಕ್ಕಂಥ ನಷ್ಟವನ್ನ ಅವರ ಒಂದು ಸಂಬಳಗಳಲ್ಲಿ ಅದನ್ನ ಭರಿಸುವಂತ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ಇಡೀ ನಮ್ಮ ರೈತ ಸಂಘದ ಎಲ್ಲಾ ಮುಖಂಡರುಗಳು ಮತ್ತು ಎಲ್ಲಾ ಸಂಘಗಳ ಮುಖಂಡರ ಒತ್ತಾಯ ಆಗಿರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧಿಕ್ಕಾರ, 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 ಧಿಕ್ಕಾರ. ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ಜಂಟಿ ಸರ್ವೆ, ಜಂಟಿ ಸರ್ವೆ, ಜಂಟಿ ಸರ್ವೆ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಧಿಕ್ಕಾರ, ಧಿಕ್ಕಾರ.
ಅರಣ್ಯ
ಕಾನೂನಂತೆ ಕಾನೂನು.
ಕಾನೂನಂತೆ ಕಾನೂನು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು. ಈ ಕೂಡಲೇ ಜಂಟಿ ಸರ್ವೆ ವರದಿ ಕೊಡಲೇಬೇಕು. ಈ ಕೂಡಲೇ ಜಂಟಿ ಸರ್ವೆ ವರದಿ ಕೊಡಲೇಬೇಕು. ರೈತರನ್ನು ಒಕ್ಕಲೆಬ್ಬಿಸಿರುವ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹೇಳು ಧಿಕ್ಕಾರ. ರೈತರನ್ನು ಒಕ್ಕಲೆಬ್ಬಿಸಿರುವ ಅರಣ್ಯ ಅಧಿಕಾರಿಗಳಿಗೆ ಹೇಳು ಧಿಕ್ಕಾರ. ರೈತರ ಮೇಲೆ ಅಕ್ರಮವಾಗಿ ಹಾಕಿರುವ ಕೇಸುಗಳು ವಾಪಸ್ ಆಗಲೇಬೇಕು. ರೈತರ ಮೇಲೆ ಅಕ್ರಮವಾಗಿ ಹಾಕಿರುವ ಕೇಸುಗಳು ವಾಪಸ್ ಆಗಲೇಬೇಕು. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಕ್ರಮವಾಗಿ ರೈತರ ಭೂಮಿಯಲ್ಲಿ ಪ್ರವೇಶ ಮಾಡಿ ರೈತರ ಬೆಳೆ ನಷ್ಟ ಮಾಡಿರುವ ಅರಣ್ಯ ಅಧಿಕಾರಿ ಇಲಾಖೆಗೆ ಹೇಳಿ ಧಿಕ್ಕಾರ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಕೋಲಾರದ ಎಲ್ಲಾ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಗಾಂಧಿನಗರ ನಾರಾಯಣ ಸ್ವಾಮಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ನಾವು ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ವೆಂಕಟೇಶ್ ಅಣ್ಣವ್ರು ಬಂದಿದ್ದಾರೆ, ಅದೇ ರೀತಿ ಎಲ್ಲಾ ರೈತ ಬಾಂಧವರು ಬಂದಿದ್ದಾರೆ, ಎಲ್ರಿಗೂ ಸ್ವಾಗತವನ್ನು ಕೋರಿ, ನಾವು ಮೂಲತಃ ಎಲ್ರೂ ಕಾಡು ಮನುಷ್ಯರೇ. ಆಗ ಯಾರ್ದೂನು ಜಮೀನು ಇರ್ಲಿಲ್ಲ. ನಾವು ಕಾಡಲ್ಲಿ ಜೀವನ ಮಾಡಿಕೊಂಡು ಹಂತ ಹಂತವಾಗಿ ಆಧುನಿಕತೆ ಬೆಳೆದಂಗೆ ನಾವು ಬೆಳೆಗಳನ್ನ ಬೆಳ್ಕೊಂಡು ಗೋಮಾಳದಲ್ಲಿ ಅಥವಾ ಅರಣ್ಯದಲ್ಲೂ ಸ್ವಲ್ಪ ಜೀವನ ಮಾಡ್ಕೊಂಡು ಬರ್ತಾ ಇದ್ವಿ. ಈ ತರ ಇದ್ದಾಗ ಏನಾಯ್ತಂದ್ರೆ, ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲೇ ಅರಣ್ಯನ ಉಳಿಸ್ಬೇಕು ಅಂತೇಳಿ ಮೈಸೂರು ಮಹಾರಾಜರು ಏನ್ ಮಾಡಿದ್ರು ಅಂದ್ರೆ, ಒಂದು ಎಲ್ಲೆಲ್ಲಿ ಅರಣ್ಯ ಮಾಡಕ್ ಅವಕಾಶ ಇದೆ ಅಂತ ಕಡೆ ಅರಣ್ಯ ಮಾಡ್ಬೇಕು ಅಂತೇಳಿ ಒಂದು ನೋಟಿಫಿಕೇಶನ್ ಮಾಡಿದ್ರು. ಆ ನೋಟಿಫಿಕೇಶನ್ ಏನ್ ಹೇಳುತ್ತೆ ಅಂದ್ರೆ, ಅವರು ಇದೊಂದು ಪೇಪರ್ ತಗೊಂಡ್ಬಂದ್ಬಿಡ್ತಾರೆ. ಇದೊಂದು ಪೇಪರ್ ತಗೊಂಬಂದು ನಮ್ದು ಇಲ್ಲಿಂದ ಇಲ್ಲಿಗೆ ಬರ್ಬೇಕು, ನಮ್ಗೆ ಇಲ್ಲಿಂದ ಇಲ್ಲಿಗೆ ಬರ್ಬೇಕು ಜಮೀನು ಅಂತ ಹೇಳ್ಬಿಟ್ಟು ಅರಣ್ಯ ಇಲಾಖೆಯವರು ಈ ಪೇಪರ್ನ ತೋರಿಸ್ತಾರೆ. ಇದು ಯಾರಿಗೂ ಅರ್ಥ ಆಗಲ್ಲ. ಇದು ಇವರು ಅರಣ್ಯ ಇಲಾಖೆಯವರು ರೈತರ ಮೇಲೆ ದಬ್ಬಾಳಿಕೆ ಮಾಡಿರುವಂತದ್ದು. ಅದೇ ಪ್ರಕಾರ 1941 ಅಲ್ಲಿ state forest, Aralakunte state forest ಅಂತ ಒಂದು ನೋಟಿಫಿಕೇಶನ್ ಆಗಿದೆ. ಇದರಲ್ಲೆಲ್ಲ ಇದೆ, B register, C statement, settlement copy, ಇದರಲ್ಲಿ ಯಾವ್ಯಾವ ಗೋಮಾಳದಲ್ಲಿ ಎಷ್ಟೆಷ್ಟು ಜಮೀನ್ ತಗೊಂಡಿದ್ದಾರೆ, ಇದು ಯಾರ್ಯಾರು ಎಲ್ಲೆಲ್ಲಿ ಆ ಅರಣ್ಯಕ್ಕೆ ಅಂತ ಮೀಸಲಿಟ್ಟಿದ್ದಾರೆ, ಎಲ್ಲ ಡೀಟೇಲ್ ಇದೆ. ಇದನ್ನು ಕೊಟ್ರೆ ಇದು ನಮ್ಗೆ, ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ, ಇದಕ್ಕೂ ನಮಗೂ ಸಂಬಂಧ ಅಂತಾರೆ ಇವರು ಫಾರೆಸ್ಟ್ ಅವರು. ಇದಕ್ಕೇನೂ ಇಲ್ಲ ದಾಖಲೆ, ಇದಕ್ಕೆಲ್ಲ ದಾಖಲೆ ಇದೆ, ಅವರೇ ಮಾಡಿರೋರು.
ಬೇಕೇ ಬೇಕು, ಬೇಕೇ ಬೇಕು. ಜಂಟಿ ಸರ್ವೆ ವರದಿ ನೀಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.